ಮೇಡಮ್, ನೀವು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೀರಿ, ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದೀರಿ, ಏನ್ ಹೇಳ್ತೀರಿ ಮೊದಲಿಗೆ?
ಬಿಜೆಪಿ ಮತ್ತು ಜೆಡಿಎಸ್ ಇಬ್ಬರೂ ಸೇರಿ ಇದು ರಾಜಕಾರಣ ಮಾಡ್ತಾ ಇರುವಂಥದ್ದು. ಇಡೀ ರಾಜ್ಯಕ್ಕೆ ಮತ್ತು ಇಡೀ ದೇಶ ಕೂಡ ನೋಡ್ತಾ ಇದೆ ಇವರ ಆಟ ಮತ್ತು ಇವರ ಸುಳ್ಳು ಮತ್ತು ಇವರ ಭ್ರಷ್ಟ ಒಂದು ಏನು ಅವರು ನಡ್ಕೊಳ್ಳೋ ರೀತಿಯನ್ನ ನೋಡ್ತಾ ಇದೆ. ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ ಇವತ್ತು ಯಾರು ಸುಳ್ಳ, ಯಾರು ಭ್ರಷ್ಟ, ಯಾರು ಮೂಡ ಹಗರಣದಲ್ಲಿ ಈಗ ಅವ್ರವ್ರು ಎಷ್ಟು ಜನ ಇದ್ದಾರೆ, ಅವ್ರವರಲ್ಲೇ ಎಲ್ಲರ ಹತ್ರನೂ ಸೈಟ್ಗಳಿದ್ದಾವೆ, ಎಲ್ಲವೂ ಇದ್ದಾವೆ.
ನಮ್ಮ siddaramaiahನ ಬಗ್ಗೆ ಯಾವತ್ತೂ ಒಂದು ಕಪ್ಪು ಚುಕ್ಕಿ ಇಲ್ಲ. ಅದಕ್ಕೆ ಅವರು ಏನು ಮಾಡಲಿ ಏನು ಮಾಡಲಿ ಅಂತ ನಮ್ಮ ಬಗ್ಗೆ ಕಿತ್ಮೆ ಮಾಡ್ತಲ್ಲ ಅವರೇ. ನಮ್ಮ siddaramaiahನ ಬಗ್ಗೆ ನಮ್ಮನ್ನೇನು ಮಾಡೋಕ್ಕಾಗಲ್ಲ, ನಮ್ಮ siddaramaiahನೂ ಏನು ಮಾಡೋಕ್ಕಲ್ಲ. ಬರೀ ಹೆಣ್ಣು ಮಕ್ಕಳೇ ಅವ್ರಿಗೆ ನಾವು ಶಕ್ತಿಯಾಗಿರ್ತೀವಿ ಅಂತಂದು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕುಮಾರಸ್ವಾಮಿ ಅವರ ವಿರುದ್ಧ ಮತ್ತು ಬಿಜೆಪಿಯ ಕೆಲವು ನಾಯಕರ ವಿರುದ್ಧ ಆರೋಪಗಳಿದ್ರು ಕೂಡ ರಾಜ್ಯಪಾಲರು ಯಾಕೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿಲ್ಲ, siddaramaiahನವರ ವಿರುದ್ಧ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ರಾಜಭವನ ಏನು ಚಲೋಗೆ ಕರೆಯನ್ನ ಕೊಟ್ಟಿದ್ರು. ನಾವು ಗಮನಿಸ್ತಾ ಇದ್ದೀವಿ, ರಾಜಭವನದ ಮುಂದೆನೇ ಈಗ ಇರೋದು. ಈಗ ಸ್ವತಃ ಸಿಎಂ ಮತ್ತು DCM ಜೊತೆಗೆ ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ ರಾಜ್ಯಪಾಲರನ್ನ ಭೇಟಿ ಮಾಡೋದಕ್ಕೂ ಹೋಗಿದ್ದಾರೆ. ಬಿಜೆಪಿಯ ನಾಯಕರ ಮೇಲೆ ಏನು ಆರೋಪ ಇದೆ, ಜೊತೆಗೆ ಕುಮಾರಸ್ವಾಮಿ ಅವರ ಮೇಲೆ ಏನು ಆರೋಪ ಇದೆ, ಅವರಿಗೂ ಅವರ ಮೇಲೂ ಕೂಡ ಕ್ರಮವನ್ನ ತೆಗೆದುಕೊಳ್ಳಿ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಮಾಡಿಕೊಡಿ ಅಂತ ಹೇಳಿ ಈಗ ಮನವಿಯನ್ನ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಕೂಡ ಹೋಗಿದ್ದಾರೆ. ಇದೆಲ್ಲದರ ನಡುವೆ ಎಲ್ಲಾ ನಾಯಕರ ಜೊತೆಗೆ ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಬಂದಿದ್ದಾರೆ. ಅವ್ರನ್ನೇ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ನೀವು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೀರಿ, ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದೀರಿ, ಏನ್ ಹೇಳ್ತೀರಿ ಮೊದಲಿಗೆ?
ಸರ್, ಇದು ಮೊದಲನೇದಾಗಿ ಬಿಜೆಪಿ ಮತ್ತು ಜೆಡಿಎಸ್ ಇಬ್ಬರೂ ಸೇರಿ ಇದು ರಾಜಕಾರಣ ಮಾಡ್ತಾ ಇರುವಂಥದ್ದು. ಇಡೀ ರಾಜ್ಯಕ್ಕೆ ಮತ್ತು ಇಡೀ ದೇಶ ಕೂಡ ನೋಡ್ತಾ ಇದೆ ಇವರ ಆಟ ಮತ್ತು ಇವರ ಸುಳ್ಳು ಮತ್ತು ಇವರ ಭ್ರಷ್ಟ ಒಂದು ಏನು ಅವರು ನಡ್ಕೊಳ್ಳೋ ರೀತಿಯನ್ನು ನೋಡ್ತಾ ಇದೆ. ಇವತ್ತು ಪ್ರಾಸಿಕ್ಯೂಷನ್ಗೆ ಅವ್ರು ಏನು ಅನುಮತಿ ಕೊಟ್ಟಿದ್ದಾರಲ್ಲ, ಇವತ್ತು ಶಶಿಕಲಾ ಜೊಲ್ಲೆ ಇರ್ಬೋದು ಮತ್ತು ಇನ್ನಿತರ ಒಂದಷ್ಟು ಜನ ಇವರಿಗೆ ನಾವು ಅದು ಏನು ಒಂದು ಪ್ರಾಸಿಕ್ಯೂಷನ್ಗೆ ನೀವು ಕರೀರಿ ಅಂತಂದಾಗ ಅವ್ರು ಯಾರನ್ನೂ ಕರೀಲಿಲ್ಲ. ಅವ್ರೇನು ಮಾಡಿದ್ರು, ಬೆಳಿಗ್ಗೆ ಯಾರೋ ಒಬ್ಬ ವ್ಯಕ್ತಿ ಪ್ರಾಸಿಕ್ಯೂಷನ್ಗೆ ಒಂದು ಅರ್ಜಿಯನ್ನು ಕೊಡ್ತಾನೆ, ಮತ್ತು ಅದು ಎನ್ಕ್ವೈರಿನೂ ಮಾಡ್ದೇ ಈವ್ನಿಂಗ್ ಆಲ್ರೆಡಿ ಅವರು ನೋಟಿಸನ್ನು ಕಳಿಸ್ತಾರೆ. ಇದನ್ನು ಏನಂತಾರೆ? ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ ಇವತ್ತು ಯಾರು ಸುಳ್ಳ, ಯಾರು ಭ್ರಷ್ಟ, ಯಾರು ಮೂಡ ಹಗರಣದಲ್ಲಿ ಈಗ ಅವ್ರವ್ರು ಎಷ್ಟು ಜನ ಇದ್ದಾರೆ, ಅವ್ರವರಲ್ಲೇ ಎಲ್ಲರ ಹತ್ರನೂ ಸೈಟ್ಗಳಿದ್ದಾವೆ, ಎಲ್ಲವೂ ಇದ್ದಾವೆ. ಆದರೆ ಈ ದೇಶ ಕಂಡ ಮತ್ತು ಇಡೀ ರಾಜ್ಯ ಕಂಡ ಇಂಥ siddaramaiah ಅವರನ್ನ 100 ಜನ ಅಲ್ಲ, ಅವರು ಎಷ್ಟೇ ಸಾವಿರ ಜನ ಬಂದ್ರೂ ಏನೂ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ. ಇಡೀ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ siddaramaiah ಅವ್ರ ಮೇಲಿದೆ. ಯಾವುದೇ ಕಾರಣಕ್ಕೂ siddaramaiah ಅವರಿಗೆ ಏನೂ ಆಗೋದಿಲ್ಲ.
ನೀವೇನ್ ಹೇಳ್ತೀರಿ ಮೇಡಮ್?
ನಾವು ಅಷ್ಟೇ ಸರ್, ಹೇಳೋಕ್ಕೇನು ಹೇಳ ಇಷ್ಟಪಡ್ತೀವಿ. ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ ನಮ್ಮನ್ನೇನು ಮಾಡೋಕ್ಕಲ್ಲ. ನನ್ನ ಹೆಸರು ನಾಗವೇಣಿ ನಾಯಕ್ ಅಂತ, ನಾವು ರಾಜ್ಯ ಮಹಿಳಾ ಕಾರ್ಯದರ್ಶಿ ಆಗಿದ್ದೀವಿ. ಏನು ಇವಾಗ ಪ್ರತಿಭಟನೆ ಈಗ BJP ಸರ್ಕಾರದವ್ರು ಏನು ಹಗರಣ ಸುಮ್ಮನೆ ನಮ್ಮ ಮೇಲೆ ಒಂದು ಆರೋಪ ಹೊರಿಸ್ತಾರೆ. ನಮ್ಮ siddaramaiahನ ಬಗ್ಗೆ ಯಾವತ್ತೂ ಒಂದು ಕಪ್ಪು ಚುಕ್ಕಿ ಇಲ್ಲ. ಅದಕ್ಕೆ ಅವರು ಏನು ಮಾಡಲಿ ಏನು ಮಾಡಲಿ ಅಂತ ನಮ್ಮ ಬಗ್ಗೆ ಕಿತ್ಮೆ ಮಾಡ್ತಲ್ಲ ಅವರೇ. ನಮ್ಮ siddaramaiahನ ಬಗ್ಗೆ ನಮ್ಮನ್ನೇನು ಮಾಡೋಕ್ಕಾಗಲ್ಲ, ನಮ್ಮ siddaramaiahನೂ ಏನು ಮಾಡೋಕ್ಕಲ್ಲ. ಬರೀ ಹೆಣ್ಣು ಮಕ್ಕಳೇ ಅವ್ರಿಗೆ ನಾವು ಶಕ್ತಿಯಾಗಿರ್ತೀವಿ ಅಂತಂದು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಕಾಂಗ್ರೆಸ್.
ಇನ್ನು siddaramaiah ವಿರುದ್ಧ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು ಅಂತ ಹೇಳಿ ಸರ್ ಏನ್ ಹೇಳ್ತೀರಿ? siddaramaiah ವಿರುದ್ಧ ಬಿಜೆಪಿ ಅವರು ರಾಜ್ಯಪಾಲರನ್ನ ಇಟ್ಕೊಂಡು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ.
ಇದು ಸತ್ಯ. siddaramaiah ಅವರ ಆಡಳಿತವನ್ನು ಸಹಿಸಲಾರದೆ BJP ಮತ್ತು JDSನವರು ಸೇರಿಕೊಂಡು ಅವರಿಗೆ ಏನಾದರೂ ಮಾಡಿ ಒಂದು ತೊಂದರೆ ಕೊಡಬೇಕನ್ನೋ ಒಂದೇ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದಾರೆ ವಿನ ಅವರು ಬೇರೆ ಯಾವುದೇ ಒಂದು ಅವರ ರಾಜಕೀಯ ಜೀವನದಲ್ಲಿ ಒಂದು ಸಣ್ಣ ಬ್ಲಾಕ್ ಚುಕ್ಕಿ ಇಲ್ದಂಗೆ ಆಡಳಿತ ನಡೆಸ್ಕೊಂಡ್ಬಂದಿರುವಂಥವ್ರು. ಮೇಲಾಗಿ ಅಹಿಂದ ವರ್ಗದ ನಾಯಕ ಅವ್ರನ್ನ ಏನಾದರೂ ಮಾಡಿ ಮಟ್ಟ ಹಾಕಿದರೆ ಕಾಂಗ್ರೆಸ್ಸಿಗಾಗಲಿ ಅಥವಾ ಆ ಹಿಂದುಳಿದ ವರ್ಗದ ಜನ ಅವ್ರು ಹಿಂದಿರೋದನ್ನು ಮಟ್ಟ ಹಾಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ವಿನ ಅವ್ರು ಏನಾದರೂ ಉದ್ದೇಶಪೂರ್ವಕವಾಗಿ ಅವ್ರದ್ದು ಯಾವುದೇ ಒಂದು ದಾಖಲೆಯೂ ಇಲ್ಲ. ಯಾರೋ ಒಬ್ಬ ಖಾಸಗಿ ವ್ಯಕ್ತಿ, ಒಬ್ಬ ಮಾಹಿತಿ ಹಕ್ಕು ಅರ್ಜಿಯನ್ನು ಸಲ್ಲಿಸುವಂಥ ವ್ಯಕ್ತಿಯ ಒಂದು ಅರ್ಜಿಯನ್ನು ತಗೊಂಡು ಆ ಅರ್ಜಿ ಮೇಲೆ ಇವತ್ತು ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋದನ್ನು ಇಡೀ ನಮ್ಮ ಕಾಂಗ್ರೆಸ್ ಪಕ್ಷ, ಈ ರಾಜ್ಯದ ಜನತೆ, ನಾಡಿನ ಜನತೆ ಎಲ್ಲರೂ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಇದನ್ನು ರಾಜ್ಯಪಾಲರು ಮನವರಿಕೆ ಮಾಡಿಕೊಂಡು ಇದನ್ನು ವಾಪಸ್ ಪಡೆದು ಸರ್ಕಾರವನ್ನು ಸುಸ್ಥಿರವಾಗಿ ನಡ್ಸ್ಕೊಂಡು ಹೋಗಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನಮ್ಮದು ಈ ಮೂಲಕ ನಿಮ್ಮ ಮೂಲಕ ನನ್ನ ಮನವಿ.
ಓಕೆ, ಸಾಕಷ್ಟು ಕಾರ್ಯಕರ್ತರಿದ್ದಾರೆ, ನಾನು ಒಬ್ಬೊಬ್ಬರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಅಹಿಂದ ನಾಯಕನನ್ನ ತುಳಿಯುವಂತ ಪ್ರಯತ್ನ ನಡೀತಾ ಇದೆಯಾ? ಆ ರೀತಿಯಾದಂತ ಮಾತುಕತೆಗಳು ಕೂಡ ಆಗ್ತಾ ಇದಾವೆ.
ಪ್ರಜಾಪ್ರಭುತ್ವದಲ್ಲಿ ನಾನು SR Ramesh Raj ಅಂತ ನನ್ನ ಮೊದಲು ಇಂಟ್ರೊಡ್ಯೂಸ್ ಮಾಡ್ಕೋತಾ ಇದ್ದೀನಿ. State public prosecutor of Karnataka, Kempegowda ಆಸ್ಪತ್ರೆ ಚೇರ್ಮನ್ನು, BGS global ಎಲ್ಲದಕ್ಕೂ ಅಡ್ಮಿನ್ನು. ನಾವು siddaramaiah ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮಾವ DK Shivakumar ಬೆಂಬಲ ಕೊಟ್ಟಿದ್ದಾರೆ. ಯಾವುದೇ ರೀತಿ ಗೊಂದಲ ಬೇಡ, ಅವ್ರಿವ್ರ ಮಾತಿಗೆ ಅವಕಾಶಗಳು ಬೇಡ. siddaramaiah ಮುಂದೆ ಈ ರಾಷ್ಟ್ರದ ಫೈನಾನ್ಸ್ ಮಿನಿಸ್ಟರ್ ಆಗ್ತಾರೆ. ಅತಿ ಶೀಘ್ರದಲ್ಲಿ ಕೇಂದ್ರ ಸರ್ಕಾರ ಈ 4 ತಿಂಗಳಲ್ಲಿ ಪತನ ಆಗುತ್ತೆ. ಪತನ ಆದಂಥ ಸಂದರ್ಭದಲ್ಲಿ ರಾಷ್ಟ್ರ ಮೆಚ್ಚಿದ ನಾಯಕ, ಈ ವಿಶ್ವ ಮೆಚ್ಚಿದ ಸುಂದರ ರಾಜೀವ್ ಗಾಂಧಿ ಅವರ ಮಗ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ. KPCC ಏನು ಇವತ್ತು ರಾಷ್ಟ್ರೀಯ ನಾಯಕರಾಗಿ ಹೊರಹೊಮ್ಮಿದಾರಲ್ಲ ನಮ್ಮ ಭೀಷ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷರಾಗಿ ಮುಂದುವರಿತಾರೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲ ವರ್ಗದ ಜನತೆಗೆ, ಎಲ್ಲ ಶೋಷಿತ ವರ್ಗಕ್ಕೆ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ನೀಡಿದೆ. ಅದಕ್ಕೆ ಕಳೆದ ಮೋದಿ ಅಯೋಧ್ಯೆಯಲ್ಲಿ ಮೋದಿ ಗೆದ್ದಿರೋದು ಯಾರು? ನಮ್ಮ ಪಕ್ಷ. ಹಾಗಾಗಿ ಮೋದಿ ಆಟ ನಡೆಯೋದಿಲ್ಲ, ಮೋದಿ ಹತ್ರ ಕಾರ್ಪೊರೇಟರ್ಗಳನ್ನ ನಾವು ಬಿಡೋದಿಲ್ಲ. ಮುಂದಕ್ಕೆ ನಮ್ಮದೇ ಸರ್ಕಾರ. ಕೇವಲ 4 ತಿಂಗಳಲ್ಲಿ ಕೇಂದ್ರದಲ್ಲಿ ರಾಜ್ಯ ಸರ್ಕಾರನ ಯಾವುದೇ ಕಾರಣಕ್ಕೂ ಅಳ್ಳಾಡ್ಸೋಕ್ಕಾಗಲ್ಲ. DK ಬಂಡೆ ನಮ್ಮನ್ನ ಮುಟ್ಟಕ್ಕೆ ಬಂದರೆ ಒಂದೇ ಡಿಚ್ಚಿ, ಇಲ್ಲಿ ಕ್ಲೋಸ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.